Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ 1ನೇ ತರಗತಿಯ ವಯೋಮಿತಿಯ ಬಗ್ಗೆ ಹಲವಾರು ಗೊಂದಲಗಳಿದ್ವು ನಿಮಗೆ, ಅದರ ಬಗ್ಗೆ ಇದರಲ್ಲಿ ಒಂದು ಕ್ಲಿಯಾರಿಟಿಯನ್ನು ಕೊಟ್ಟಿದ್ದಾರೆ. ಶಿಕ್ಷಣ ಸಚಿವರು ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶಾಲಾ ವಯೋಮಿತಿ ಸಡಿಲಗೊಳಿಸಿದ ಶಿಕ್ಷಣ ಇಲಾಖೆ ಮಕ್ಕಳು 1ನೇ ತರಗತಿ ಸೇರ್ಪಡೆಗೆ ವಯೋಮಿತಿಯಲ್ಲಿ ಬದಲಾವಣೆಯನ್ನು ತಂದಿದ್ದಾರೆ. ಮೊದಲು 6 ವರ್ಷ, 1ನೇ ತರಗತಿಗೆ 6 ವರ್ಷವಾಗಿರಬೇಕು, ಆದರೆ ಮಾತ್ರ 1ನೇ ತರಗತಿಗೆ ಅಡ್ಮಿಷನ್ ಅಂತ ರಾಜ್ಯ ಸರ್ಕಾರ ನಿಯಮವನ್ನು ಜಾರಿಗೆ ತಂದಿತ್ತು. ಇದರಿಂದ ಲಕ್ಷಾಂತರ ಪೋಷಕರಿಗೆ ಆತಂಕ ಹಾಗೂ ಚಿಂತೆ ಮಾಡುವಂತಾಗಿತ್ತು. ಆದರೆ ಇದರಲ್ಲಿ ಈಗ ಅದರಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನು ತಂದಿದ್ದಾರೆ. ಆ ವಯೋಮಿತಿಯಲ್ಲಿ ಒಂದು ಸಡಿಲಿಕೆಯನ್ನು ತಂದಿದ್ದಾರೆ. ಏನು ಅನ್ನೋದನ್ನು ನೋಡೋಣ. ಮಕ್ಕಳ ಈ ವಯೋಮಿತಿ ಗೊಂದಲಕ್ಕೆ ಸದ್ಯ ಫುಲ್ ಸ್ಟಾಪ್ ಹಾಕಲಾಗಿದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಪೋಷಕರ ಆತಂಕವನ್ನು ದೂರ ಮಾಡಿದ್ದು ಮಹತ್ವದ ಬದಲಾವಣೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿಕ್ಷಣ ಸಚಿವ ಅವರು, ನೋಡಿ ಮಕ್ಕಳೇ, ಮಕ್ಕಳನ್ನು ಮಿಷಿನ್ ಥರ ಓದಿಸಬೇಡಿ. ಸದ್ಯ UKG ಪಾಸಾಗಿರುವ ಮಕ್ಕಳು ನಮ್ಮ ರೂಲ್ಸ್ ಪ್ರಕಾರ 2 ತಿಂಗಳು ರಿಲ್ಯಾಕ್ಸ್ ಆಗಿರಬಹುದು. 2 ತಿಂಗಳು ಈಗ ರಜೆ ಇರುತ್ತೆ. ಯಾಕೆಂದರೆ ಈ ವರ್ಷ UKG ಪಾಸಾಗಿರುವ ಮಕ್ಕಳಿಗೆ ಜೂನ್ 1ಕ್ಕೆ 5 ವರ್ಷ 5 ತಿಂಗಳು ಆಗಿದ್ದರೂ 1ನೇ ತರಗತಿಗೆ ದಾಖಲು ಮಾಡಬಹುದು ಎಂದಿದ್ದಾರೆ. ಅಂದರೆ 1ನೇ ತರಗತಿಗೆ ನೀವು ಅಡ್ಮಿಷನ್ ಮಾಡಬೇಕು ಅಂದರೆ ನಿಮ್ಮ ಮಗುವಿನ ವಯಸ್ಸು 1 ವರ್ಷ 5 ತಿಂಗಳು ಆಗಿದ್ದರೂ ಸಾಕು, ಅವರಿಗೆ 1ನೇ ತರಗತಿಯಲ್ಲಿ ಅಡ್ಮಿಷನ್ನ ಮಾಡ್ಕೋತಾರೆ. ಮುಂಚೆ 1 ವರ್ಷ 8 ತಿಂಗಳಾಗಿರಬೇಕು ಅನ್ನೋದು ಇತ್ತು, ಇಲ್ಲ 10 ತಿಂಗಳಾಗಿರಬೇಕಿತ್ತು. ಈಗ 5 ತಿಂಗಳಿಗೆ ಅವರು ತಂದಿದ್ದಾರೆ. 5 ವರ್ಷ 5 ತಿಂಗಳಾಗಿದ್ದರು ನಿಮ್ಮ ಮಗುವನ್ನು 1ನೇ ತರಗತಿಗೆ ಅಡ್ಮಿಷನ್ ಮಾಡ್ಕೋತಾರೆ. ಪ್ರೈವೇಟ್ ಸ್ಕೂಲಿಗೆ ಸೇರಿಸಬೇಕು ಅಂದರೆ LKG UKG ಪಾಸಾಗಿರಬೇಕು. ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅಂದರೆ ಅಂಗನವಾಡಿ ಮುಗಿಸಿರಬೇಕು, ಅಂಗನವಾಡಿಯಲ್ಲಿ ಮಗು ಓದಿರಬೇಕು. ಈ ರೀತಿ ಅವರು ಹೊಸ ವಯೋಮಿತಿಯನ್ನು ನಿರ್ಧರಿಸಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.